ಪರಪ್ಪನ ಅಗ್ರಹಾರ ದರ್ಶನ್ ಭೇಟಿಗೆ ಆಗಮಿಸಿದ್ದಾರೆ ಅಭಿಷೇಕ್ ಚಿಕ್ಕಣ್ಣ ಮತ್ತು Dhanveer ಆಗಮನ. ನಟ ದರ್ಶನ್ ಭೇಟಿಗೆ ಮೊದಲನೇ ಬಾರಿಗೆ ಅಭಿಷೇಕ್ ಆಗಮನ. ನಟ ಅಭಿಷೇಕ್, Dhanveer, ಚಿಕ್ಕಣ್ಣ ಆಗಮನ. ಪರಪ್ಪನ ಅಗ್ರಹಾರ ಜೈಲಿನೊಳಗಿನ ಆವರಣಕ್ಕೆ ಹೊರಟಿದ್ದಾರೆ ಕಾರು. ದರ್ಶನ್ ಭೇಟಿ ಮಾಡಲಿರುವ ಆಪ್ತರು.
ಒಳಗಡೆ ಬೇಡ ರವೀಣ.
ಏ ಡ್ರೈವರ್ ಯಾರಪ್ಪ ಇದ್ರದು? ಬಾ ಮಾರಾಯ, ಸ್ವಲ್ಪ ಗಾಡಿ ಇದು ಹಾಕ್ಬೇಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.